ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇವಾಗ ಹೊಸನಗರದಲ್ಲಿದ್ದೀವಿ. ಸಿಗಂದೂರು ಸೇತುವೆ ನೋಡೋಣ ಅಂತ ಹೊರಟಿದ್ವಿ. ಅವ್ರು ಕಾಫಿ ಪೌಡ್ರ್ ತಗೊಬರೋಣ ಅಂತ ಹೇಳಿ ಅಲ್ಲಿ ಹೋಗಿದ್ದಾರೆ ನೋಡಿ, ಅಲ್ಲಿದ್ದಾರೆ. ಅದು ಕಾಫಿ ಪೌಡ್ರ್ ತಗೊಳಕ್ ತಗೊಂತಾ ಇದ್ದಾರೆ. ಅಲ್ಲಿ ಹೋಗಿದ್ದಾರೆ. ಅವ್ರು ಬರೋ ತನಕ ವೇಟ್ ಮಾಡ್ತಾ ಇದೀವಿ. ಸಣ್ಣ ಮಳೆ ಇದೆ, ಜೋರೇನಿಲ್ಲ ಮಳೆ, ಮಳೆ ಇದೆ ಸ್ವಲ್ಪ ಸಣ್ಣಕ್ಕಿದೆ. ಇವಾಗ ಇವರಿಬ್ರು ಕಾಫಿ ಪುಡಿ ತಗೊಂಡು ಬರ್ತಾ ಇದ್ದಾರೆ. ಇವಾಗ ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಫಸ್ಟೇ ತಿನ್ಕೊಂಡೆ ಆಮೇಲೆ ಸೇತುವೆ ನೋಡೋಣ ಅಂತ ಹೇಳಿ ಉಡುಪಿ ಉತ್ಸವಕ್ಕೆ. ಬನ್ನಿ ಹೋಗೋಣ, ಹೇಗಿದೆ ಅಂತ ನೋಡೋಣ ಟೇಸ್ಟ್. ನೋಡಿ, ಅಲ್ಲಿ ಯಕ್ಷಗಾನದ ಒಂದು ಫೋಟೋ ಹಾಕಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಇದು bus stand.
Gobi noodles, fried rice, masala plain set, gobi gobi noodles.
ಏನ್ ಬೇಕಾದ್ರೆ ತಿನ್ಬೋದಂತೆ, ರಾಜಣ್ಣನ ದುಡ್ಡಂತೆ ಹೇಳಿದ್ದಾರೆ ಅವ್ರೆ. ಆಪಲ್ ಜ್ಯೂಸ್ ನೋಡಿ ಅಲ್ಲಿ. ಎಲ್ಲ ಹೊರಟಿದ್ದು?
ಕೈ ತೊಳಿಬೇಕು.
ಪಾನಿಪುರಿ ಬಂದಿದೆ, ಪಾನಿಪುರಿ ತಿನ್ನೋಣ. ನಾನಿದ್ದೀನಿ ಸಿಗಂದೂರ್ ಸೇತುವೆ ಮೇಲೆ. ಈ ಸೇತುವೆ ದೇಶದಲ್ಲೇ ಅತಿ ಉದ್ದವಾದ ಹಾಗೂ ದೊಡ್ಡದಾದ ಎರಡನೇ ಸೇತುವೆ. ಎರಡೂವರೆ ಕಿಲೋಮೀಟರ್ ಉದ್ದ ಇದೆ. ಇದು ಸಿಗಂದೂರಿಗೆ ಅಂದ್ರೆ ಸುಮಾರು ಅಂಬಾರ್ಕೊಡ್ಲು, ಸುಮಾರು ಹಳ್ಳಿಗಳಿಗೆ ಇದು ಕನೆಕ್ಟ್ ಆಗುತ್ತೆ. ಇದು ಸಾಕಷ್ಟು ವರ್ಷಗಳಿಂದ ಈ ಸೇತುವೆಯನ್ನು ಮಾಡಿದ್ದಾರೆ. ಹೇಗ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲೈಟಿಂಗ್ಸ್ ಅಲ್ಲಿ ಸೇತುವೆ ಹೇಗಿದೆ ಅಂತ ತೋರ್ಸೋಣ ನಿಮ್ಗೂ, ಆಯ್ತಾ? ಸಖತ್ತಾಗಿ ಇದೆ. ಬಟ್ ಈಗ ಮಳೆ ಇರಬಾರ್ದು, ಇಷ್ಟು ತನಕ ಮಳೆ ಇರ್ಲಿಲ್ಲ, ಇವಾಗ ನೋಡ್ರೆ ಮಳೆ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಟೈಮ್ ಅದೇ ಲಾಂಚಲ್ಲಿ ಹೋಗಿದ್ವಿ. ಯಾವಾಗ ಬಂದಿದ್ವಲ್ಲ ನಾವು. ಸ್ವರ್ಣ ಹೋಗ್ಬೇಡ ಮಗಳೇ, ಸೈಡಿಗೆ ಬಾ. ಫೆಬ್ರವರಿಯಲ್ಲಿ ಬಂದಾಗ ಈ ತರ ಲಾಂಚ್ ಇತ್ತು, ಲಾಂಚಲ್ಲಿ ಹೋಗಿದ್ವಿ. ನೋಡಿ ಯಾವ ತರ ಪಾಪ ಸೈಡ್ ಅಲ್ಲಿ ನಿಂತ್ಕೊಂಡಿದಾವೆ. ಎಷ್ಟು ವರ್ಷ ಅದ್ರಲ್ಲೇ ಹೋಗಿ ಹೋಗಿ, ಎಷ್ಟು ವರ್ಷ ಏನೋ, ವರ್ಷಾನುಗಟ್ಟಲೆ ಲಾಂಚು ತನ್ನ ಕಾರ್ಯವನ್ನು ನಿಲ್ಲಿಸಿ ನಿಂತು ಬಿಟ್ಟಿದೆ. ಇಲ್ಲೆಲ್ಲ ನೋಡಿ ಎಷ್ಟೆಲ್ಲ ಮೆಟೀರಿಯಲ್ಸ್ ಎಲ್ಲ ಇದೆ ಕೆಳಗಡೆ. ಅದಕ್ಕೆ ಮುಗೀತು ಅದ್ರದ್ದು, ಇದ್ರದ್ದು ಇದು ಮುಗೀತು, ವ್ಯಾಲಿಡಿಟಿ ಮುಗ್ದಿದೆ ಲಾಂಚಿನ ವ್ಯಾಲಿಡಿಟಿ. ನೋಡಿ, ಮೊದ್ಲೆಲ್ಲ ಆ ಕಡೆ ಸಿಗಂದೂರಿ ಹೋಗ್ಬೇಕಂದ್ರೆ ಲಾಸ್ಟ್ ಆರು ಏಳು ಗಂಟೆಗೆ ಲಾಂಚ್ ಅಲ್ಲಿ ಏನಿದ್ರು ಹೋಗೋದು ಬರೋದು ಮುಗಿಸ್ಬಿಡ್ಬೇಕಿತ್ತು. ಇವಾಗ ಹಂಗಲ್ಲ, ರೋಡ್ ಮಾಡೋದ್ರಿಂದ ಯಾರ್ ಎಷ್ಟ್ ಗಂಟೆ ಬೇಕಾದ್ರೆ ಎಲ್ಲಿಗ್ ಬೇಕಾದ್ರೆ ಓಡಾಡ್ಬೋದು. ಎಷ್ಟು ವರ್ಷಾನ್ಗಟ್ಲೆ ಪಾಪ ಲಾಂಚ್ ಅಲ್ಲೇ ಓಡಾಡ್ತಾ ಇದ್ರು. ಇಲ್ಲ.
ದೇಶದಲ್ಲೇ ನೋಡಿ ಎರಡನೇ ಅತಿ ಉದ್ದ ದೊಡ್ಡ ಉದ್ದವಾದ ಮತ್ತು ದೊಡ್ಡದ ಸೇತುವೆ ಅಂತ ಇದು. ಆಕ್ಚುಲಿ ಲಿಂಗನಮಕ್ಕಿ ಹಿನ್ನೀರು ಎಷ್ಟು ನಿಂತಿರತ್ತೆ ಇಲ್ಲಿ, ಅದನ್ನ ಅಷ್ಟಕ್ಕೆ ಎರಡು ಎರಡೂವರೆ ಕಿಲೋಮೀಟರ್ ಏನೋ ಅಷ್ಟು ದೊಡ್ಡ. ಆಮೇಲೆ ಸೇತುವೆ ಅಗಲ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ ಮಾತ್ರ. ನೋಡಿ ಇಲ್ಲೆಲ್ಲ ಇಲ್ಲೇನು ಹಾರ್ಬೋದಂತ ಸೈಡಿಗೆ ಹೋಗಿ. ಆ ಕಡೆ ನೋಡಿ ಓಪನ್ ಇದೆ, ಎಲ್ಲ ನೀರೇ, ಸುತ್ತ ನೀರು. ಇದ್ರ ಅಡಿಗೆ, ಈ ಸೇತುವೆ ಅಡಿಗೆ ಎಂತ ನೀರಿದೆ ಅಂದ್ರೆ ಭಯಾನಕವಾಗಿ ನೀರಿದೆ. ಲಾಂಚಲ್ಲಿ ಹಿಂಗೆ ಹೋಗ್ತಿದ್ವಿ, ಹಿಂಗೆ ಹೋಗ್ತಿತ್ತು ಲಾಂಚು. ಇದು ಮ- ಇದ್ ಮಾಡಕ್ಕೆ ತುಂಬಾ ವರ್ಷನೇ ಆಯ್ತು ಅನ್ಸುತ್ತೆ. ಇದು ಒಂದ್ಸಲ ಮಾಡಕ್ಕೆ ಸ್ಟಾರ್ಟ್ ಆಗಿ ಆಮೇಲೆ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ನಿಲ್ತು, ಆಮೇಲೆ ಮತ್ತೆ ಮಾಡಿದ್ರು. ನೋಡಿ ಸೇತುವೆ ಮೇಲೆ ನಡ್ಕೊಂಡು ಹೋಗ್ತಾ ಇದೀವಿ. ಇದು ಎಷ್ಟು ಎರಡು ಎರಡೂವರೆ ಕಿಲೋಮೀಟರ್ ಇದೆ, ಅಷ್ಟು ಉದ್ದ ಇದೆ. ಈ ಕಡೆ ಸೈಡಿಗೆಲ್ಲ ನೋಡಿ ಜಾಗ ಮಾಡಿದ್ದಾರೆ, ಇದು ನಡ್ಕೊಂಡು ಹೋಗೋಕೆ ಅನ್ಸುತ್ತೆ. ಈ ತರ ಚೆನ್ನಾಗ್ ಮಾಡಿದ್ದಾರೆ. ನೋಡಿ ಸಂಜೆ ಟೈಮಲ್ಲಿ ಸಖತ್ತಾಗಿ ಹೋಗ್ತಾ ಇದೀವಿ. ಇದು ಕೇಬಲ್ ಸೇತುವೆ ಅಲ್ವಾ? ಕೇಬಲ್ ಸೇತುವೆ. ಆಮೇಲೆ ಸೈಡಿಗೆಲ್ಲ ಎಷ್ಟ್ ಚೆನ್ನಾಗ್ ಮಾಡಿದಾರೆ ನೋಡಿ ಸೇತುವೆ ಸೈಡಿಗೆ ನಡ್ಕೊ ಅಂದ್ರೆ ಇಲ್ಲಿ ಸಿಗಂದೂರ್ ಇರೋದ್ರಿಂದ ತುಂಬಾ ಜನ ನಡ್ಕೊಂಡೆಲ್ಲ ಹೋಗ್ತಾರಲ್ಲ, ಹಂಗೆ ವೆಹಿಕಲ್ ಹೋಗ್ಬೇಕಾದ್ರೆ ನಡ್ಕೊಂಡ್ ಹೋಗೋರಿಗೆ ತೊಂದ್ರೆ ಆಗ್ಬಾರ್ದಂತ ಫುಟ್ಪಾತ್ ತರನು ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ. ಎರಡು ಕಡೆ ಕೂಡ ಮಾಡಿದ್ದಾರೆ. ಲೈಟಿಂಗ್ಸ್ ಎಲ್ಲ ಎಷ್ಟ್ ಚೆನ್ನಾಗ್ ಮಾಡಿ, ದೊಡ್ಡ ದೊಡ್ಡ ಸ್ಟ್ರೀಟ್ ಲೈಟ್, ಹ್ಮ್ ಲೈಟಿಂಗ್ಸ್ ಎಲ್ಲ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ. ಇಷ್ಟು ದೊಡ್ಡ ಸೇತುವೆನ ನಿಲ್ಲಿಸ್ಬೇಕಂದ್ರೆ ಎಷ್ಟು ತಲೆ ಉಪಯೋಗಿಸಿರ್ಬೇಕು ಹೇಳಿ ಇಂಜಿನಿಯರ್. ಆಮೇಲೆ ಇಲ್ಲಿ ಯಾ ಎಲ್ಲ ಟೈಮಲ್ಲೂ ನೀರ್ ಇರತ್ತಲ್ಲ, ಹಂಗ ಕಷ್ಟ ಸೇತುವೆ ಮಾಡೋದನ್ನು. ಆ ಹ್ಮ್ ಆ ಕೇಬಲ್ ನೋಡಿ ಯಾವ ತರ ಇದೆ. ಆ, ಹೌ. ಅದಕ್ಕೆ ನೋಡಿ ಅದನ್ನ ಸ್ಟ್ರೆಂತಿಗಂತ ಈ ತರ ಪಿಲ್ಲರ್ ತರ ಏನೋ ಹಾಕಿದಾರೆ ನೋಡಿ ಅಲ್ವಾ? ಸೇತುವೆ ಸ್ಟ್ರೆಂತ್ ಹಿಡ್ಕೊಳಕಂತ ಪಿಲ್ಲರ್ ತರ ಯಾವ ತರ ನೋಡಿ, ಮೇಲೆಲ್ಲ ತೋರಿಸಿ. ಮೇಲ್ ನೋಡಿ ಸಿಂಹ ಸಿಂಹ ಸಿಂಹಾದ್ರಿ ಸಿಂಹ.
ಕಾರ್ ಹತ್ರ ಯಾರೋ ನಿಂತಿದ್ದಾರೆ.
ಎಲ್ಲ
ನನಗದು ಎಂತ ಒಳ್ಳೆ ಉಲ್ಟಾ ಪಲ್ಟಾ ಕಾಣ್ತಪ್ಪ.
ನಾವೇನ್ ಎರಡು ಎರಡು ಕಿಲೋಮೀಟರ್ ನಡೆದ್ವಿ ಏನಪ್ಪ. ಇಷ್ಟೆಲ್ಲ ಜನ ಇದಾರೆ ಇಲ್ಲೂ, ಅಂದ್ರೆ ತುಂಬಾ ಜನ ಇಲ್ಲ, ಬಟ್ ಎಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂತಿದಾರೆ ಅಷ್ಟೇ.
ರೈಟ್ ರೈಟ್.
ಎಷ್ಟು ಎರಡ್ ಕಿಲೋಮೀಟರ್ ನಡ್ಕೊ ಬಂದ್ವಿ ಏನೋ, ಇನ್ನು ಸೇತುವೆ ಮುಗೀತಾ ಇಲ್ಲ, ಅಷ್ಟ್ ನಡೆದಿದೀವಿ. ಇವರೆಲ್ಲ ಅಲ್ಲಿ. ಹಾ, ನಾವು ಶೀತಲ್ ಹೋಟೆಲ್ ಅಲ್ಲಿ ಇದೀವಿ. ಇವರು ರವೆ ಇಡ್ಲಿ ತಿಂತಿದ್ದಾರೆ. ನಾವು ನಮ್ಗೆ ಏನು ಕೊಡ್ಸ್ಲಿಲ್ಲ, ಕೂತ್ಕೊಂಡಿದೀವಿ ಸುಮ್ನೆ.
ನಾವು ಖಾಲಿ ಕೂತ್ಕೊಂಡಿದೀವಿ.
ನಾ ಖಾಲಿ ಕೂತಿದೀವಿ, ಇವರಿಗೆಲ್ಲ ತಿನ್ಲಿ ಅಂತ ಬಿಟ್ಟಿದೀವಿ. ಪನ್ನೀರ್ ಬನ್.
ಹೌದು.
ಸ್ಪೂನ್ ಕೊಡ್ತಾರೆ
ನಂದೇ ಹೋಟ್ಲ್ ಆಯ್ತಾ?
ನೋಡಿ. ಇದು ಸಪ್ಲೈಯರ್ ಯಾರು ಗೊತ್ತಾ? ಸುವರ್ಣ. ವೆಜ್ ಬಿರಿಯಾನಿ ಇದು ಚೆನ್ನಾಗಿರತ್ತೆ ಶೀತಲಲ್ಲಿ. ಈ ಹೋಟ್ಲ್ ನಮ್ದೇ, ನೀವು ಬೇಕಾದ್ರೆ ಬಂದು ಕೇಳಿ, ಅವ್ರು ಹೇಳ್ತಾರೆ. ಹೌದು ಹೇಳ್ತಾರೆ ನೋಡಿ. ಪಾಪ ನಾವು ಬಂದ್ರೆ ಎಷ್ಟು ಪ್ರೀತಿಯಿಂದ ಕರೆದು ಕೂರ್ಸಿ ಮಾತಾಡಿಸಿ ಮಾಡಿದಾರೆ ಗೊತ್ತಾ? ಅದಕ್ಕೆ ನಂಗೆ ಶೀತಲ್ ಬರೋಕೆ ಇಷ್ಟ ಆಗುತ್ತೆ. ಶಬರಿಯಲ್ಲೂ ಹಂಗೆ ಮಾಡ್ತಾರೆ,
ಹ್ಮ್.
ಶಬರಿಯಲ್ಲೂ ಹಂಗೆ ಮಾಡ್ತಾರೆ, ಬಟ್ ಶೀತಲಲ್ಲಂತೂ ಇನ್ನೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಆದ್ರೆ ಒಂದು ಶೀತಲಲ್ಲಿ ವೆಜ್ ಬಿರಿಯಾನಿ ಟ್ರೈ ಮಾಡಿ, ಸಖತ್ತಾಗಿರತ್ತೆ.
ಅದಕ್ಕೆ ಬೆಂಕಿ ಹಾಕಿದ್ರು.
ಹ್ಮ್ ನನ್ ಮಗಳು ಹೇಳ್ತಿದ್ದಾಳೆ ವೆಜ್ ಬಿರಿಯಾನಿ ಬೆಂಕಿ ಹಾಕಿದ್ರಂತೆ. ಅಂದ್ರೆ ಅದ್ ಹಿಂಗ್ ಮಾಡ್ಬೇಕಾದ್ರೆ ಬೆಂಕಿ ಬರುತ್ತಲ್ಲ, ಅದಕ್ಕೆ ಹೇಳಿದ್ದಾರೆ.
Fry fry.
ವಿಡಿಯೋ ನೋಡ್ತೀರಾ, ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಒಂದ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಮುಂದೂ ಕೂಡ ನಿಮ್ ಸಪೋರ್ಟ್ ಇರ್ಲಿ ಅಂತ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಹೇಳ್ತಾ ಟೇಕ್ ಕೇರ್, ಬಾಯ್.